ಅರಕಲಗೂಡು ತಾಲೂಕಿನ ಅಗ್ರಹಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುತ್ತುಗದ ಹೊಸೂರು ಗ್ರಾಮದ ಸರ್ವೆ ನಂಬರ್ 40/1ರಲ್ಲಿ 1.25 ಗುಂಟೆ ಪ್ರದೇಶದಲ್ಲಿ ದಲಿತ ಸಮುದಾಯದವರಿಗೆ ನಿವೇಶನ ಕಲ್ಪಿಸುವ ಸಲುವಾಗಿ 9 ಗುಂಟೆ ಪ್ರದೇಶವನ್ನು 2010ರ ಜುಲೈ 10ರಂದು ಜಿಲ್ಲಾಧಿಕಾರಿ ಆದೇಶ ಮಾಡಿದ್ದಾರೆ. ಪಹಣಿಯಲ್ಲಿಯೂ ಕೂಡ ಫಲಾನುಭವಿಗಳ ಹೆಸರಲ್ಲಿ ದಾಖಲಾಗಿದೆ. ಹೀಗಿದ್ದರೂ ಕೂಡ ಗ್ರಾಮ ಪಂಚಾಯಿತಿ ಪಿಡಿಒ ಸಿಬ್ಬಂದಿಗಳು ನಿವೇಶನ ಒದಗಿಸಿಕೊಡುವಲ್ಲಿ ನಿರ್ಲಕ್ಷ್ಯತೆ ವಹಿಸಿದ್ದಾರೆ. ಸುಮಾರು 15 ವರ್ಷಗಳ ಕಾಲ ಬಡ ಕುಟುಂಬದವರಿಗೆ ನಿವೇಶನ ಹಂಚಿಕೆ ಮಾಡದಿರುವ ಕುರಿತು ಜಿಲ್ಲಾಧಿಕಾರಿ ಮತ್ತು ಸರ್ಕಾರಕ್ಕೆ ಮಾಹಿತಿ ಸಲ್ಲಿಸಿ ಕಾನೂನು ಕ್ರಮ ಜರುಗಿಸಲಾಗುವುದು. ಇದಕ್ಕೆ ಅವಕಾಶ ಮಾಡಿಕೊಡದೆ ಒಂದು ತಿಂಗಳ ಒಳಗೆ ಕಾನೂನು ಪ್ರಕಾರ ದಲಿತ ಸಮುದಾಯದವರಿಗೆ ನಿವೇಶನ ಕಲ್ಪಿಸಿ ಖಾತೆ ಮಾಡಿಕೊಡಬೇಕು ಎಂದು ಶಾಸಕ ಎ.ಮಂಜು ಅವರು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಇಒ ಅವರಿಗೆ ಸೂಚನೆ ಕೊಟ್ಟರು.
ಈ SC ಅವ್ರಿಗೆ ಸರ್ವೆ ನಂಬರ್ 40/1 1 ಎಕರೆ 25 ಗುಂಟೆ ಪೈಕಿನಲ್ಲಿ 9 ಗುಂಟೆ 9.25 ಗುಂಟೆ ಪರಿಶಿಷ್ಟ ಜಾತಿಗೆ ನಿವೇಶನಕ್ಕಾಗಿ ಮಂಜೂರು ಮಾಡೋ ಬಗ್ಗೆ ಅಂತ ಹೇಳಿ DC order ಮಾಡಿದ್ರು. ಡಿಸಿ'ಗಿಂತ ದೊಡ್ಡವನಾ ನೀನು?
ಇಲ್ಲ ಸರ್, ಈಗ ರಿಕ್ವೆಷನ್ ಕೊಟ್ಟಿದ್ದಾರೆ ಸರ್ ಅದು.
ಯಾವಾಗ ಕೊಟ್ಟವ್ರೆ?
ಈಗ ಲಾಸ್ಟ್ ಮಂತ್ ರಿಕ್ವೆಷನ್ ಕೊಟ್ಟಿದ್ರು ಸರ್. ಹಿಂದೆ ಏನಾಗಿತ್ತು ಅಂದ್ರೆ ಅದು 30-40 ತರ ಅವ್ರಿಗೆ ಬೇಡ ಅಂತ ಹೇಳಿ.
ನಾವು ಎಷ್ಟು ವರ್ಷ ಆಯ್ತು ಬಂದಲ್ಲಿ?
ನಾನು 3 ವರ್ಷ ಆಗಿದೆ ಸರ್.
ಇದು ನೋಡಪ್ಪ, 10/2/2010ನೇ ಇಸ್ವಿನಲ್ಲಿ ನಿಮ್ಗೆ ಆದೇಶ ಬಂದಿರೋದು. ನಿಮ್ಗೆ ಅಂದ್ರೆ ನಿಮ್ಮ ಇದಕ್ಕೆ DC order ಮಾಡಿದ್ರು ಇಂಪ್ಲಿಮೆಂಟ್ ಮಾಡೋದಲ್ರಿ.
ಅದು ರಿಕ್ವೆಷನ್ ಈಗ ಕೊಟ್ಟಿದ್ದಾರೆ ಸರ್. ಮತ್ತೆ
ಏಯ್, ಯಾರು ಹೇಳ್ತೀವಿ? ಹತ್ತು ಎಷ್ಟು ಇಸ್ವಿನ ಏನು ಈಗ ಕೊಡ್ತಾರ?
ಆರ್ಡರ್ ಆಗಿದೆ ಸರ್, ಅದು ಹಕ್ಕುಪತ್ರಗಳ ಇಶ್ಯೂ ಮಾಡಿಲ್ಲ ಸರ್. ಅದು ಸಂಬಂಧಪಟ್ಟ
ಹೌದಪ್ಪ, ಆರ್ಡರ್ ಆಗಿದೆ, ಕೊಡದೇ ಇರೋ ತಪ್ಪೇ ಆಗ್ತದೆ.
ಲೆಟರ್ ಎಲ್ಲ ಹಾಕಿದ್ವಿ ಸರ್, ತಹಶೀಲ್ದಾರ್ ಕೂಡ ಲೆಟರ್ ಮಾಡಿದ್ರು.
ಪಾಣಿನೂ ಬಂದಿದೆ ಅಂತ ಹೇಳ್ತಾವ್ರಲ್ಲ, ನೀವು ಕೊಡದೇ ಇರೋ ಯಾರು ತಪ್ಪ? ಏಯ್, DC ಆರ್ಡರ್ಗೆ ಇದನ್ನು ಬರೀರಿ, ಆಯ್ತು ಬಿಡು.
ನೋಡ್ತೀವಿ ಸರ್.
ಏನ್ ಹೇಳಿ, ತಾವೇನ್ ಲೆಟರ್ ಬರ್ದಿದ್ದೀರಾ ಅವ್ರಿಗೆ?
ಮೇಡಮ್, ಅದು ಹಿಂದೆನೂ ಕೂಡ ಪ್ರಪೋಸಲ್ ಇವ್ರಿಗೆ DC ಅವರಿಗೆಲ್ಲ ಕಳಿಸಿದ್ರೆ ಮೇಡಮ್. ಅಂದ್ರೆ 30-40 ತರದಲ್ಲಿ ಹಿಂದೆ ಬಾಡಿನೆಲ್ಲ ಇದಾಗಿ ಏನು ನಡವಳಿ ಕೂಡ ಆಗಿತ್ತು. ಅವರು 30-40 ತರ ಏನು DC ಅವರು ಆದೇಶ ಮಾಡಿದ್ರೆ ಎಷ್ಟು ಗುಂಟೆ ಅಂತ ಹೇಳಿ ಅದೇ ಪ್ರಕಾರದಲ್ಲಿ ಕೊಡಿ ಅಂತ ಅಂದ್ಬಿಟ್ಟು ರಿಕ್ವೆಷನ್ ಕೊಟ್ಟಾಗ ಪ್ರಪೋಸಲ್ ಕ್ಯಾನ್ಸಲ್ ಆಗಿದೆ ಮೇಡಮ್. DC ಅವರಿಂದ ಇದು ಮಾಡಿದ್ದಾರೆ. ಈಗೇನು ಅದು ಎಷ್ಟೆಷ್ಟು ಗುಂಟೆ ಅಂತ ಹೇಳಿ ಅವ್ರಿಗೆ ಇದಾಗಿದೆ, ನೋಟಿಫಿಕೇಶನ್ ಇದೆ, ಆದೇಶ ಆಗಿದೆ. ಅದ್ರ ಪ್ರಕಾರದಲ್ಲಿ ಹಕ್ಕುಪತ್ರಗಳು ಕೊಟ್ಟರೆ ನಾವು ಇಶ್ಯೂ ಮಾಡ್ಬೋದು.
ಒಂದ್ ನಿಮಿಷ,
ಅವ್ರ ಜನದ್ದು
ನೋಡಪ್ಪ ನೋಡಿಲಿ, ಆದೇಶ ಮೇಲ್ಕಂಡ ಪ್ರಸ್ತಾವನೆಯಲ್ಲಿ ವಿವರಿಸಿರುವಂತೆ ಮತ್ತು ಉಪ ಅಧಿಕಾರಿಗಳು ಶಿಫಾರಸು ಮಾಡಿದಂತೆ ಅರಕಲಗೂಡು ತಾಲೂಕು ದೊಡ್ಡಮಗ್ಗೆ ಹೋಬಳಿ ಮುದುಗಲಸೂರು ಗ್ರಾಮದ ಸರ್ವೆ ನಂಬರ್ 40/1ರಲ್ಲಿ 1 ಎಕರೆ 25 ಪೈಕಿನಲ್ಲಿ 9.25ರಲ್ಲಿ ನಕ್ಷೆಯಲ್ಲಿ ಗುರುತಿಸಿರುವ ಪೈಕಿ 9.25 ಎಕರೆ ಪ್ರದೇಶವನ್ನು ಕರ್ನಾಟಕ ಭೂ ಕಂದಾಯ ಕಾಯ್ದೆ 1964 ಕಾಲಂ 71ರಂತೆ ಪರಿಶಿಷ್ಟ ಜಾತಿಗೆ ನಿವೇಶನಕ್ಕಾಗಿ ಕಾಯ್ದಿರಿಸಿ ಆದೇಶಿಸಲಾಗಿದೆ.
ನನ್ನ ಹತ್ರ ಇರೋದೇನಿದೆ ಅಂದ್ರೆ.
ಇದು ನಾನು ಬರ್ದಿರೋದಾ?
ಆದೇಶ 10/2/2010 ಯಾಕೆ ಇಟ್ಕೊಂಡಿದ್ದೀರಾ?
ನೀವು ಈಗೇನಾದ್ರು
ಅದೇ ಅಲ್ಲಿ ಅವರು ಸರ್ ರಿಕ್ವಿಷನ್ ಕೊಟ್ಟಿಯವರು ಅದು ಏನು ನಮ್ಗೆ ಆದೇಶ ಮಾಡಿದರೆ ಅಷ್ಟು ಗುಂಟೆ ಪ್ರಕಾರದಲ್ಲೇ ಮಾಡಿ ಅಂತ ಹೇಳ್ತಿದ್ದಾರೆ ಸರ್. ಈಗ ನಾವಿರೋದಕ್ಕಿಂತ ಹಿಂದೆ ಅದು ಅಲ್ಲಿ ಬಾಡಿನಲ್ಲೂ ಕೂಡ ತೀರ್ಮಾನ ಮಾಡಿ 30-40 ತರ ಕೊಡಬೇಕು ಅಂತ ಹೇಳಿದಾಗ ಅವರು ಬೇಡ ಅಂತ ಇದು ಮಾಡಿದ್ರು.
ಏಯ್, ನೀನು ಒಂದೇ ಒಂದ್ ನಿಮಿಷ.
ಹಾಂ ಸರ್.
9.25 ನಿವೇಶನ SC STಗೆ ರಿಸರ್ವ್ ಮಾಡಿದಾರಲ್ಲ, ಅದು ಮಾಡಿದೀಯಾ?
ಹಾಂ ಸರ್.
ನೀನು ಕೊಡೋದನ್ನ ಆಮೇಲೆ ಮಾತಾಡೋ, ಇದನ್ನು ಮಾಡಿದೀಯಾ?
RTC ಬಂದಿದೆ ಸರ್, 9.25 ಗುಂಟೆ ಆಫೀಸಲ್ಲಿ RTC
ಅದೇ ಅಲ್ಲಪ್ಪ, ನೀನು ಪರಿಶಿಷ್ಟ ಜಾತಿಗೆ ನಿವೇಶನಕ್ಕೆ ಅಂತ ಮಾಡಿದ್ಯಾ?
ಈಗ ರಿಕ್ವಿಷನ್ ನಮಗೆ ನಾವು ಬಂದ್ಮೇಲೆ ಇತ್ತೀಚೆಗೆ ಕೊಟ್ಟಿದ್ದಾರೆ ಸರ್.
3 2 ವರ್ಷ
ಈಗ ಅಲ್ಲ, ಆದೇಶ ಆಗಿದ್ದು ಸರ್, ಅರ್ಜಿ ಯಾರು ಕೊಟ್ಟಿರ್ಲಿಲ್ಲ ಸರ್. ನಾ ಹಿಂದೆ ಒಂದ್ಸತಿ ಕೊಟ್ಟು
ಮೋಹನ್, ಒಂದ್ ನಿಮಿಷ.
ಏನ್ ಮಾತಾಡ್ತೀಯ?
ಈಗ ಅದು ನೋಡಿ, 11B ಕೊಡ್ಬೋದು. ನಾನು ನಿಮ್ಗೆ ಹೇಳಿದ್ದೀನಿ, 11B ಕೊಡಿ. ಆಮೇಲೆ ಮೇಡಮ್ ಇದ್ದಾರೆ,
ಇಲ್ಲಿ ಇದೆಯಲ್ಲ ನೋಡಿ, ಒಂದ್ ನಿಮಿಷ, ಇಲ್ಲೇನೆ ಸರ್ವೆ ಸ್ಕೆಚ್ ಅಲ್ಲಿ ಇದೆ ನೋಡಿ. 2.25 ಗುಂಟೆಯಲ್ಲಿ ಕ್ರಮ ಸಂಖ್ಯೆ 1ರಲ್ಲಿ ಬೆಟ್ಟಯ್ಯ ಮೂಡ್ಲಯ್ಯ ಇವರು 2.25 ಗುಂಟೆಲಿದ್ದಾರೆ. ವಾಸದ ಹೆಂಚಿನ ಮನೆ ಹಾಗೂ ಹಿತ್ತಲು ಕಟ್ಟಿಸಿರ್ತಾನೆ ಅಂತ ಇದೆ. ಆಮೇಲೆ ನೆಕ್ಸ್ಟ್ ಕ್ರಮ ಸಂಖ್ಯೆ 2ರಲ್ಲಿ 1.5 ಗುಂಟೆ ರಾಮಯ್ಯ ಬೀನ್ ರಾಮಯ್ಯ ಅವರಿದ್ದಾರೆ. ಈ ರೀತಿ ಸ್ಕೆಚ್ ಕೊಟ್ಟಿದ್ದಾರೆ ನೋಡಿ, ಲಿಂಗರಾಜ್ ಅಂತ ಯಾರೋ ತಾಲೂಕ್ ಸರ್ವೇಯರು. ನೀವು ಇನ್ನೊಂದ್ ಇದ್ರಲ್ಲಿ ಕಾಂಪ್ಲಿಕೇಶನ್ ಹೇಳ್ಬಿಡ್ತೀನಿ ಇವತ್ತು ಸರ್.
ಅವ್ರ ಪೊಸಿಷನ್ ನೋಡ್ಕೊಂಡು 11B issue ಮಾಡಿ. 11B ಕೊಡ್ತಕ್ಕಂಥದ್ದು ಏನೂ ಇಲ್ಲ.
ಅವು
ಫರ್ದರ್ ನೀವೇನಾದ್ರೂ ಇದನ್ನ ಇದ್ ಮಾಡಕ್ ಹೋದ್ರೆ ಇವತ್ತು ಮುಜರಾಯಿ ಮುಂಚೆ ಇದೇನಿತ್ತು ಅಂದ್ರೆ
ತಮ್ಮ ಹೆಸರೇನು?
ಸರ್ ಮೋಹನ್ ಅಂತ
ಯಾವ ಊರು ಸ್ವಂತೂರು?
ಇಲ್ಲೇ ಬೆಳವಾಡಿ ಹತ್ರ ಸರ್, ಒಡ್ರಳ್ಳಿ ಸರ್, ಬೆಳವಾಡಿ.
ಹಾ, ಅದೇನಾದ್ರೆ ನಿಂಗೆ ನಂಟರುಗಳು ಮಾರ್ವಾಡಿ ಅಂತ ಯಾರು ಹೇಳೋರ?
ಇಲ್ಲ, ಆ ಥರ ಏನಿಲ್ಲ ಸರ್. ಅಲ್ಲೇ
ಮತ್ತೆ
ಸರ್, ತಮ್ಮ ಗಮನಕ್ಕೆ ಇನ್ನೊಂದ್ ತರಕ್ಕೆ ಇಷ್ಟಪಡ್ತೀನಿ ಸರ್.
ಅದು ಹಕ್ಕುಪತ್ರಗಳಿರ್ಲಿಲ್ವ, ನಂಗೆ ಕ್ಲಾರಿಫಿಕೇಶನ್ ಇರಲಿಲ್ಲ ಸರ್.
ಇವತ್ತು ಏನಿದೆ ಇದು
ಅದು ನೋಡ್ಬಿಟ್ಟು
ಏ 76 2 ಗುಂಟೆ ಕೊಟ್ಟವ್ರಲ್ರಿ ಅಲ್ಲೇ,
ಅದೇ ಸ್ಕೆಚ್ ಮಾಡಿದ್ದಾರೆ ಸರ್.
ಇಲ್ಲೇ ಸ್ಕೆಚ್ ಇದೆ ನೋಡಿ.
RTC ಇದೆ, 11B issue ಮಾಡಿ.
ಆ ಸ್ಕೆಚ್ ಇದೆಯಲ್ರಿ
ಸ್ಕೆಚ್ ಅಂತಾನೆ ನಾವು ಆಲ್ರೆಡಿ ರಿಪೋರ್ಟ್ ಮಾಡಿರೋದು ನಿಮ್ಗೆ, ನಿನ್ನೆನೆ ರಿಪೋರ್ಟ್ ಆಗಿದೆ.
ಮಾಡಿದಾರಲ್ಲ, ಯಾರು 9 ಯಾರು ಇದ್ದಾರೆ ಅಂತ.
ಲಿಂಗರಾಜ್ ಅಂತ ಭೂಮಾಪಕರು ತಾಲೂಕ್ ಸರ್ವೇಯರ್ ಯಾವಾಗ್ಲೂ ಅವಾಗ್ಲೇ ಇಂಪ್ಲಿಮೆಂಟ್ ಮಾಡಿದ್ದಾರೆ.
ಹಿಂದೆ ಮಾಡಿದ್ದಾರೆ ಮೇಡಮ್.
ತಮ್ಮ ಹತ್ರ ಏನಾದ್ರು ಆ ಸರ್ವೆ ಸ್ಕೆಚ್ ರಿಲೇಟೆಡ್ ಆಗಿ ಏನಾದ್ರು ಇಶ್ಯೂಸ್ ಇತ್ತು ಅಂದ್ರೆ ನಮ್ ಸರ್ವೆ ಇಲಾಖೆಯಲ್ಲಿ ಬರ್ತೀವಿ, ಬರೀರಿ.
ಪೊಸಿಷನ್ ನೋಡ್ಕೊಂಡು ಕೊಡಿ. ಏನೋ ಇಶ್ಯೂಸ್ ಇದ್ರೆ ಮಾತಾಡಿ, ಮೇಡಮ್ ಇದ್ದಾರೆ, ನಮ್ಮ ಜೊತೆ ಮಾತಾಡಿ.
ಅದು ಸಂಬಂಧಪಟ್ಟಂಗೆ ಏನಿದೆ ಸರ್ವೆ ಸ್ಕೆಚ್ ನಾನು ನಿಮಗೆ ಕೊಡಿಸ್ತೀನಿ.
ಇಶ್ಯೂ ನಾನು ಅವತ್ತು ಹೇಳಿದ್ದೀನಿ, ಇಶ್ಯೂ ಇಲ್ಲ ಅಂದ್ರೆ 11B issue ಮಾಡಿ.
ಅದು SC STಗಳು ಕೊಡ್ಲೇಬಾರ್ದ ನಿಮ್ ಲೆಕ್ಕ?
ಇಲ್ಲ ಸರ್, ಅವರು ಜನಗಳೇನಂತ ಹೇಳಿದ್ರು ಅಂದ್ರೆ ಅಲ್ಲಿ ಆದೇಶ ಏನಿದೆ ಅದೇ ಪ್ರಕಾರದಲ್ಲಿ ಕೊಡಿ ಅಂತ ಹಿಂದೆ ಪ್ರಪೋಸಲ್ ಕೂಡ DC ಅವ್ರಿಗೆ ಕಳಿಸಿದ್ರೆ ಮೇಡಮ್. ಅವರು ಪ್ರೊಸೀಡಿಂಗ್ ಕೂಡ ಆಗಿದೆ ಪಂಚಾಯತಿನಲ್ಲಿ 30-40 ತರ ಕೊಟ್ಟು ಉಳಿಕೆ ಜಾಗನ ಬೇರೆ ಉದ್ದೇಶ ಬಳಸ್ಕೊಳ್ಳೋಣ ಅಂತ ಮಾಡಿದ್ದಾರೆ ಸರ್.
ನೀನು ಅಲ್ಲ, ನಾನು ನಿನ್ ಪ್ರಶ್ನೆ DC ಆರ್ಡರ್ನ ಒಬ್ಲೇಸ್ ಮಾಡಿ, DC ಆರ್ಡರ್ನ ಇದು ಮಾಡ್ತೀಯಲ್ಲ ನೀನು?
ಅಲ್ಲ, ಅದೇನೇ ಸರ್, ಈಗ ಅದೇನು ಇದು ಕೊಟ್ಟಿದ್ದಾರೆ ಅದ್ರ ಪ್ರಕಾರದಲ್ಲಿ ಮಾಡ್ಬಿಟ್ಟಿವಿ ಮೇಡಮ್.
ಸ್ಕೆಚ್ ಅಲ್ಲೂ ಕ್ಲೀನ್ ಆಗಿ ಗುರುತಿಸಿ.
ಸ್ಕೆಚ್ ಮಾಡೋರಲ್ಲಪ್ಪ, ಸ್ಕೆಚ್ ಮಾಡಿರೋದು ನೋಡಿದ್ಯಾ?
ಹಾಂ ಸರ್, ಅದೇ 2.5 ಗುಂಟೆ 1.5 ಗುಂಟೆ ಈ ಥರ ಎಲ್ಲ ಮಾಡಿದ್ದಾರೆ ಸರ್.
ನನ್ನ ಹತ್ರ ಒಂದ್ ಗುಂಟೆ
ಸ್ಕೆಚ್ ಮಾಡಿರೋದು ನೋಡಿದ್ಯಾ?
ನೋಡಿದ್ದೀನಿ ಸರ್.
1.5 ಗುಂಟೆ
ನಿನಗೆ ಹಕ್ಕಿ ಅವ್ರು ಮಾಡಿರೋದು ಎಷ್ಟು? 9.25 ಗುಂಟೆನಲ್ಲಿ ಮಾತ್ರ.
ಹಾಂ ಸರ್,
1 ಎಕರೆ 26 ಗುಂಟೆಯಲ್ಲಿ 9.25 ಗುಂಟೆಗೆ ಮಾತ್ರ, ಮಿಕ್ಕಿದ ಹಂಗೆ ಬಿಡು.
ಸರ್. ಮೂಲ ಇದು ಬಸವಣ್ಣ ದೇವ್ರ ಜಮೀನು.
ಗೊತ್ತು ಗೊತ್ತು ನೋಡ್ದೆ.
ಒಂದ್ ವೇಳೆ ಈಗ ಏನಾದ್ರು ಇವ್ರು ಕಾನ್ಸ್ಪಿರನ್ಸಿ ಕ್ರಿಯೇಟ್ ಆದ್ರೆ ನಾವು ಫುಲ್ಲು ಎಕ್ಸ್ಟೆಂಡ್ ಬಸವಣ್ಣ ದೇವರಿಗೆ ಕೂರಿಸ್ಬೇಕು.
ಇಲ್ಲ, SC STಗೆ ಅಂತ ಕೊಟ್ಟರು ನೀನು, ಅದು ನೀವೇನಂಗೆಲ್ಲ ಮಾಡಕ್ಕಾಗಲ್ಲ, ನೀವು ಅವ್ರಿಗೆ ಕೊಡ್ಬೇಕು.
ಇವತ್ತು ಮುಜರಾಯಿ ತುಂಬಾ
ಮೊದಲು ಅವ್ರಿಗೆ ಆದೇಶ ಹೇಳಿದ ಆದೇಶ ಇಂಪ್ಲಿಮೆಂಟ್ ಮಾಡತ್ತೆ.
ನೋಡ್ಬಿಟ್ಟು ಇದು ಮಾಡ್ತೀವಿ ಸರ್.
ದೇವಸ್ಥಾನದ ವಸ್ತು.
ಸರಿ ಸರಿ ಸರ್.